ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಾಲ್ಕು ದಿನ ಕಳೆದಿತ್ತು. ಪೂರ್ಣ ಎರಡು ದಿನ ಅಂಗಡಿಗೆ ಹೋಗಿ ಲಡ್ಡು ಕಟ್ಟಿ ಬಂದಿದ್ದಳು. ತಿಂಗಳು ಕೊನೆ ಬಂದಿತೆಂದರೆ ಶರ್ಮಾ ಕಂಪನಿಯ ಆರ್ಡರ್ ಕೊಡಬೇಕಲ್ಲ, ಅದು ತಪ್ಪಿಸಲಾರದ್ದು. ಜೊತೆಗೆ ಸ್ವೀಟ್ ಅಂಗಡಿಯ ಕೆಲಸಗಳನ್ನು ನಿಧಾನವಾಗಿ ವರುಣ ವಹಿಸಿಕೊಳ್ಳುತ್ತಿದ್ದರು. ಅವರಿಗೆ ಸಹಾಯ ಮಾಡುವುದಕ್ಕಾದರೂ ಹೋಗುತ್ತಿದ್ದಳು ಪೂರ್ಣ. ಭಾರ್ಗವನಿಗೆ ಮತ್ತೆ ಯಾವ ತೊಂದರೆಯೂ ಆಗಿರಲಿಲ್ಲ. ಕಾಡುತ್ತಿದ್ದ ಆ ಅನಾಮಿಕ ವ್ಯಕ್ತಿಯ ಬಗ್ಗೆ ಸುಳಿವೂ ಸಿಕ್ಕಿರಲಿಲ್ಲ. ತನಗೆ ಸಿಕ್ಕಿದ್ದ ರೆಸ್ಟೋರೆಂಟಿನ ರೆಕಾರ್ಡ್ ನೋಡಿದ್ದವನಿಗೆ ತನ್ನನ್ನು ಕಾಡುವ ವ್ಯಕ್ತಿ ವೇಷ ಬದಲಾಯಿಸಿಕೊಂಡು ಬಂದಿದ್ದನೆಂಬುದು ತಿಳಿದಿತ್ತಷ್ಟೆ. ಅದು ಬಿಟ್ಟರೆ ಮತ್ಯಾವ ಸುಳಿವೂ ಸಿಕ್ಕಿರಲಿಲ್ಲ. ಆದರೂ ಭಾರ್ಗವ್ ಎಚ್ಚರವಾಗಿಯೇ ಇದ್ದ. ದಿನದ ಕೊನೆಯಲ್ಲಿ ಆಯುಷ್ ಮತ್ತು ಶರಾವತಿಯವರ ಜೊತೆ ಕುಳಿತು ಆ ದಿನ ಅವರೇನು ಮಾಡಿದರು, ಎಲ್ಲಿ ಹೋಗಿದ್ದರು, ಏನಾದರೂ ತೊಂದರೆ ಆಗಿದೆಯೋ ಇಲ್ಲವೋ ಎಂದು ಜಾಣತನದಿಂದ ಕೇಳಿ ತಿಳಿದುಕೊಳ್ಳುತ್ತಿದ್ದ. ಕಂಟಿಯ ಜೊತೆ ಕುಳಿತು ತನ್ನ ಹಳೆಯ ಶತ್ರುಗಳ ಪಟ್ಟಿಯನ್ನು ಚರ್ಚಿಸಿದ್ದ. ಆದರೂ ಯಾರೆಂದು ಗೊತ್ತಾಗಿರಲಿಲ್ಲ. ಇನ್ನು ತನ್ನ ಈ ಸಂಕಟವನ್ನು ಮನೆಯಲ್ಲಿ ಯಾರ ಮುಂದೆಯೂ ಬಿಟ್ಟುಕೊಟ್ಟಿರಲಿಲ್ಲ ಅವ. ಒಂದೆರಡು ಬಾರಿ ಟೆನ್ಷನ್ನಿಗೆ ಕುಡಿದಿದ್ದ ಆಫೀಸಿನಲ್ಲೇ, ಅದು ಮನೆಯಲ್ಲಿ ಯಾರಿಗೂ ಗೊತ್ತಾಗದಂತೆ. ಕುಡಿದದ್ದು ಗೊತ್ತಾದರೆ ಪೂರ್ಣ ಸುಮ್ಮನಿರುವುದಿಲ್ಲವಲ್ಲ. ಅಂದು ಅಮೃತಾಳ ಹುಟ್ಟುಹಬ್ಬ. ಬೆಳಗ್ಗೆ ಬೇಗ ಎದ್ದಿದ್ದ ಪೂರ್ಣ ಮೊದಲು ಲಡ್ಡು ಮಾಡಬೇಕೆಂದು ತಯಾರಿ ಮಾಡಿಕೊಂಡಿದ್ದಳು. ಪದ್ಮಜ್ಜಿ ಹಿಂದಿನ ದಿನವೇ ಹೇಳಿದ್ದರವಳಿಗೆ ಲಡ್ಡು ಮಾಡಲು. ಇನ್ನೂ ಯಾರೂ ಎದ್ದಿರಲಿಲ್ಲ. ಆದರೆ ಮಡದಿ ಪಕ್ಕದಲ್ಲಿ ಇಲ್ಲವೆಂದು ತಿಳಿದಾಗ ಎಚ್ಚರವಾಯಿತು ಭಾರ್ಗವನಿಗೆ. ಇಷ್ಟು ಬೇಗ ಎದ್ದಿದ್ದಾಳ ಈ ಶುಗರ್ಲೆಸ್ ಎಂದುಕೊಳ್ಳುತ್ತಾ ಮೇಲೆದ್ದವ ಅವಳನ್ನರಸಿ ಕೆಳಗಿಳಿದು ಬಂದ. ಅಡುಗೆ ಮನೆಯಲ್ಲಿ ಲಡ್ಡು ಮಾಡಲು ಪಾಕ ಕಲಿಸುತ್ತಿದ್ದಳು ಪೂರ್ಣ. ಇನ್ನೂ ಯಾರೂ ಎದ್ದಿಲ್ವಾ? ಮತ್ತೆ ಇವಳಿಗೇನು ಅವಸರ ಇತ್ತು ಏಳೋದಕ್ಕೆ? ಇಷ್ಟೊಂದು ಹ್ಯಾಂಡ್ಸಮ್ ಇರೋ ಗಂಡ ಪಕ್ಕದಲ್ಲಿರುವಾಗ ದೂರ ಇರೋ ಹೆಂಡತಿ ಇವಳೊಬ್ಳೇ ಇರಬೇಕು ಅನಿಸುತ್ತೆ ಎಂದುಕೊಳ್ಳುತ್ತಾ ಅಡುಗೆ ಮನೆಗೆ ನಡೆದ. ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ಕೂದಲನ್ನು ಮೇಲೆ ಕಟ್ಟಿ ಲಡ್ಡು ಮಾಡುತ್ತಿದ್ದ ಪೂರ್ಣ ಅಪ್ಪಟ ಗೃಹಿಣಿಯಂತೆ ಕಂಡಳು ಅವನಿಗೆ. ದೇವ್ರೇ, ಇಷ್ಟೊಂದು ಸುಂದರಿ ಇರೋ ಹೆಂಡ್ತಿನ ಕೊಟ್ಟು ಜೊತೆಗೆ ನನ್ನ ಮನಸ್ಸಲ್ಲಿ ಇಷ್ಟೊಂದು ಆಸೆನೂ ಕೊಟ್ಬಿಟ್ಟೆ ನೀನು. ಹ್ಞೂ, ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನೋ ಅಂತ ಸುಮ್ಮನೆ ಹೇಳಿಲ್ಲ ಎಂದುಕೊಳ್ಳುತ್ತಾ ಅವಳಿದ್ದಲ್ಲಿ ಬಂದ. ಯಾರೋ ಬಂದರೆನ್ನಿಸಿದಾಗ ತಿರುಗಿ ನೋಡಿದ ಪೂರ್ಣಳಿಗೆ ಕಂಡ ಭಾರ್ಗವ್. ಇದೇನಿದು ಇಷ್ಟು ಬೇಗ ಎದ್ದಿದ್ದೀರಾ? ಕೇಳಿದಳು ಸಹಜವಾಗಿ. ನನ್ನ ಹೆಂಡತಿ ನನ್ನ ಪಕ್ಕದಲ್ಲಿ ಇಲ್ಲ ಅಂತ ಬೇಗ ಎಚ್ಚರ ಆಯಿತು ಎಂದವ ಅವಳ ಹಿಂದೆ ಇದ್ದ ಕಟ್ಟೆಗೆ ಆನಿಕೊಂಡು ನಿಂತ. ನಿಮ್ಮ ಹೆಂಡತಿ ನಿಮ್ಮಿಷ್ಟದ ಲಡ್ಡು ಮಾಡ್ತಿದ್ದಾಳೆ ಎಂದಳು ಅವನನ್ನೊಮ್ಮೆ ನೋಡುತ್ತಾ. ಅವಳ ನೋಟ, ಅವಳಂದದ ಮೊಗ ಅವನ ಮನಸ್ಸಿನ ಆಸೆಗಳನ್ನು ಕೆಣಕುತ್ತಿತ್ತು ಏಕೋ ಅಂದು.
ಇವತ್ಯಾಕೆ ಲಡ್ಡು? ಎದೆಯ ಮೇಲೆ ಕೈಕಟ್ಟಿ ನಿಂತು ಕೇಳಿದ. ಇವತ್ತು ಅಮೃತ ಬರ್ತ್ಡೇ. ನೋಡಿ ನೀವು ಮಧ್ಯಾಹ್ನ ಬರುವಾಗ ಅವಳಿಗೆ ಅಂತ ಏನಾದ್ರೂ ಗಿಫ್ಟ್ ತಗೊಂಡು ಬನ್ನಿ ಎಂದಳು. ಹ್ಞೂಂ ಆಗ್ಲಿ ಮೇಡಂ ಎಂದ. ಟೀ ಬೇಕಿತ್ತಾ ನಿಮಗೆ? ಇಲ್ಲಿದೆ ನೀವೇ ಕಪ್ಗೆ ಹಾಕ್ಕೋತೀರಾ? ಚಿನ್ನ ಮಾರ್ಕೆಟ್ಗೆ ಹೋಗಿದಾನೆ ಎಂದಳು ಲಡ್ಡು ಕಟ್ಟಲು ಶುರು ಮಾಡಿ. ನನಗೆ ಟೀ ಬೇಡ ಎಂದವ ಅವಳ ಅಂದದ ಪ್ರೀತಿಯಲ್ಲಿ ತೇಲುತ್ತಿದ್ದ. ಮತ್ತೆ ಏನು ಬೇಕು ಲಡ್ಡು ಬೇಕಾ? ಕೈಯಲ್ಲಿ ಕಟ್ಟಿದ್ದ ಲಡ್ಡು ಅವನಿಗೆ ತೋರಿಸುತ್ತ ಎಂದಳು ಛೇಡಿಸಿ. ನೋ ಲಡ್ಡು ಬೇಡ ಎಂದವ ಅವಳ ಸನಿಹ ಬಂದ. ಮೌನವಾದಳು ಪೂರ್ಣ. ನನಗೆ ಆರನೇ ಮುತ್ತು ಬೇಕು ಎಂದ ಹಿಂದಿನಿಂದ ಅವಳನ್ನು ಬಳಸಿ ಅವಳ ಕೈಗಳನ್ನು ಹಿಡಿಯುತ್ತ. ಮೈ ರೋಮಾಂಚನ ಅವಳಿಗೆ. ಭಾರ್ಗವ್ ಇದೇನು ಮಾಡ್ತಿದೀರಾ ನೀವು? ಯಾರಾದ್ರೂ ಬರ್ತಾರೆ ಬಿಡಿ ಎಂದಳು ಮೆತ್ತಗೆ ನಡುಗುವ ಧ್ವನಿಯಲ್ಲಿ. ಅವ ಅವಳ ಭುಜದ ಮೇಲೆ ಮುಖವಿಟ್ಟು ಅವಳ ಕೈಗಳನ್ನು ಹಿಡಿದು ಲಡ್ಡು ಕಟ್ಟುತ್ತ ನಿಂತ. ಅವನ ಸನಿಹಕ್ಕೆ ಬಿಸಿ ಸ್ಪರ್ಶಕ್ಕೆ ಕರಗುತ್ತಿದ್ದ ಪೂರ್ಣ ಮಾತನಾಡದಾದಳು. ಹೇಳು ಪೂರ್ಣ, ನನಗೆ ಆರನೇ ಮುತ್ತು ಕೊಡ್ತೀಯಾ? ಕೇಳಿದ ಪ್ರೀತಿಯಿಂದ. ಯಾರಾದ್ರೂ ಬಂದ್ರೆ ಕಷ್ಟ ಬಿಡಿ ಭಾರ್ಗವ್ ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತ. ಅವನ ಕುರುಚಲು ಗಡ್ಡ ಇವಳ ಮೆತ್ತನೆಯ ಭುಜಕ್ಕೆ ಚುಚ್ಚಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗುತ್ತಿತ್ತು. ಇನ್ನೂ ಯಾರೂ ಎದ್ದಿಲ್ಲ ಎಂದವ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಸವರಿದ. ನಡುಗಿತು ಹುಡುಗಿ. ಭಾರ್ಗವ್ ಬಿಡಿ ಉಸಿರಾಟ ಏರುಪೇರಾದಾಗ ಎಂದಳು ಪೂರ್ಣ. ತಕ್ಷಣ ಅವಳನ್ನು ಬಿಟ್ಟು ಹಿಂದೆ ಸರಿದು ನಿಂತನವ. ಏನಾಯಿತೆಂಬಂತೆ ಅವನನ್ನೇ ನೋಡಿತು ಹುಡುಗಿ. ಶರಾವತಿ ಅಡುಗೆ ಮನೆಯ ಒಳಬಂದರು. ಅವರ ಕೈಬಳೆ ಸದ್ದು ಕೇಳಿಯೇ ಹಿಂದೆ ಸರಿದಿದ್ದ ಭಾರ್ಗವ್. ಭಾರ್ಗವ್ ಇದೇನಿದು ಇಷ್ಟು ಬೇಗ ಎದ್ದಿದೀಯಾ? ಕೇಳಿದರು ಶರಾವತಿ ಅವನನ್ನು ಕಂಡು. ಹಾಂ ಅಮ್ಮ, ಎಚ್ಚರ ಆಯ್ತು ಎಂದ. ಪೂರ್ಣ ಇಷ್ಟು ಬೇಗ ಲಡ್ಡು ಮಾಡ್ತಿದೀಯಾ? ಕೇಳಿದರು ಅವಳನ್ನು ಕಂಡು. ಹಾಂ ಅತ್ತೆ ಎಂದಳು. ಶರಾವತಿ ಭಾರ್ಗವ್ನನ್ನು ನೋಡುತ್ತಾ ಭಾರ್ಗವ್ ಇವತ್ತು ಎಲ್ರೂ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಹಾಗೆ ಸಂಜೆ ಮನೆಯಲ್ಲಿ ಫ್ಯಾಮಿಲಿ ಪಾರ್ಟಿ ಇದೆ. ಎಲ್ರೂ ಹೊರಗಡೆ ಹೋಗೋಣ ಎಂದವರು ಪೂರ್ಣಳನ್ನು ನೋಡುತ್ತಾ. ಪೂರ್ಣ ನಿನ್ನ ತಂದೆ ತಾಯಿಗೂ ಕಾಲ್ ಮಾಡಿ ಹೇಳ್ಬಿಡು ಸಂಜೆ ಬರೋದಕ್ಕೆ ಎಂದರು. ಸರಿ ಅತ್ತೆ ಎಂದಳವಳು. ಅಮ್ಮ ಬರ್ತ್ಡೇ ಪಾರ್ಟಿ ಪಬ್ ಎಂದು ಬಾಯಿ ತೆರೆದನಷ್ಟೆ. ನಾನು ಹೇಳಿದ್ದು ಫ್ಯಾಮಿಲಿ ಪಾರ್ಟಿ ಅಂತ ಎಂದರು. ಅದರ ಅರ್ಥ ಬೇಡವೆಂದು ತಿಳಿಯಿತವನಿಗೆ. ಓಕೆ ನಾನು ಸ್ವಿಮ್ಮಿಂಗ್ ಮಾಡಿ ಆಮೇಲೆ ತಯಾರಾಗ್ತೀನಿ ಎಂದವ ಹೊರನಡೆದ ಪೂರ್ಣಳನ್ನು ನೋಡುತ್ತ. ಪೂರ್ಣ ನಾನು ಹೆಲ್ಪ್ ಮಾಡ್ಲಾ ಎನ್ನುತ್ತ ಶರಾವತಿ ಪೂರ್ಣಳ ಸಹಾಯಕ್ಕೆ ನಿಂತರು. ಅವರಿಬ್ಬರೂ ಲಡ್ಡು ಕಟ್ಟಿ ಮುಗಿಸುವಷ್ಟರಲ್ಲಿ ಆಯುಷ್ ಅಮೃತ ಕೆಳಗಿಳಿದು ಬಂದರು. ಕುಟುಂಬದ ಜೊತೆ ಆಚರಿಸುತ್ತಿರುವ ಮೊದಲ ಹುಟ್ಟುಹಬ್ಬವೆಂದು ಅಮೃತ ತುಂಬಾ ಖುಷಿಯಾಗಿದ್ದಳು. ಶರಾವತಿ ಕೊಡಿಸಿದ್ದ ಸೀರೆ ಉಟ್ಟು ಗೊಂಬೆಯಂತೆ ತಯಾರಾಗಿದ್ದಳು ಅಂದು. ತಾನೇ ದೇವರ ಪೂಜೆ ಮಾಡಿ ಪದ್ಮಜ್ಜಿ ಮತ್ತು ಶರಾವತಿಯವರ ಆಶೀರ್ವಾದ ಪಡೆದಳು. ಎಲ್ಲರೂ ಅವಳಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು. ಆಯುಷ್ ರಾತ್ರಿಯೇ ಅವಳಿಗೆ ಶುಭಾಶಯ ಹೇಳಿದ್ದ. ಪೂರ್ಣ ಅವಳಿಗೆಂದೇ ಮಾಡಿದ್ದ ಲಡ್ಡು ತಿನ್ನಿಸಿದಳು. ಭಾರ್ಗವ್ ಇನ್ನೂ ಕೆಳಗಿಳಿದು ಬಂದಿರಲಿಲ್ಲ. ಅವನ ದಾರಿಯನ್ನೇ ಕಾಯುತ್ತ ಪೂರ್ಣ ತಿಂಡಿಗೆ ಅಣಿ ಮಾಡಿದಳು. ಡೈನಿಂಗ್ ಟೇಬಲ್ ಬಳಿ ಎಲ್ಲವನ್ನೂ ಹೊಂದಿಸಿ ಇಡುವಾಗ ಕೂಗಿದ ಭಾರ್ಗವ್.
ಪೂರ್ಣಾ, ಶುಗರ್ಲೆಸ್ ಪೂರ್ಣಾ ಎಂದು ಕೂಗಿದ ಕೋಣೆಯ ಬಾಗಿಲಲ್ಲೇ ನಿಂತು. ಪೂರ್ಣಾ, ನಿಮ್ಮ ಯಜಮಾನ್ರು ಕೂಗ್ತಿದಾರೆ, ಏನ್ ಮಿಸ್ ಮಾಡಿದೀರಾ ನೋಡಿ ಛೇಡಿಸಿದ ಆಯುಷ್. ಅವನ ಮಾತಿಗೆ ನಗುತ್ತಲೇ ಕೋಣೆಗೆ ನಡೆದಳು ಪೂರ್ಣ. ಕೋಣೆಗೆ ಬಂದವಳು ಏನು ಯಾಕ್ ಹಾಗೆ ಕೂಗ್ತಿದೀರಾ ಜೋರು ಮಾಡಿ ಕೇಳಿದಳು ಅವನಿದ್ದ ಡ್ರೆಸ್ಸಿಂಗ್ ಏರಿಯಾದ ಬಳಿ ಬಂದು. ನನ್ ಬಟ್ಟೆ ಇಟ್ಟಿಲ್ಲ, ಸ್ನಾನಕ್ಕೆ ಟವಲ್ ಇಲ್ಲ ಎಂದವ ಸ್ನಾನ ಮಾಡಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಕನ್ನಡಿಯ ಮುಂದೆ ನಿಂತಿದ್ದ. ಅಲ್ಲ, ನನ್ನನ್ನ ಮದುವೆ ಆಗೋದಕ್ಕೂ ಮೊದಲು ಇದನ್ನೆಲ್ಲ ನೀವೇ ಮಾಡ್ಕೋತಿದ್ರಿ ತಾನೆ? ಕೇಳಿದಳು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಬಟ್ಟೆ ನಾನೇ ಆರಿಸ್ತಿದ್ದೆ, ಅದು ಬಿಟ್ರೆ ಎಲ್ಲಾನು ಚಿನ್ನ ಮಾಡ್ತಿದ್ದ. ಆದ್ರೆ ಈಗ ಚಿನ್ನ ಮಾಡೋದೆಲ್ಲ ನಿನ್ನ ಕೆಲಸ ಅಲ್ವಾ ಎಂದ ಅವಳ ಮುಂದೆ ಬಂದು ನಿಂತು. ಒಪ್ಕೋತೀನಿ, ಆದರೆ ಇವತ್ತು ನಾನು ಕೆಳಗೆ ಕೆಲಸ ಮಾಡ್ತಿದ್ದೀನಿ ತಾನೆ, ಅಂದಮೇಲೆ ಇವತ್ತೊಂದಿನ ನಿಮ್ಮ ಬಟ್ಟೆ ನೀವು ತಗೊಳ್ಳೋಕಾಗೋದಿಲ್ವಾ ಎನ್ನುತ್ತಲೇ ಸೆರಗನ್ನು ಭುಜಕ್ಕೇರಿಸಿ ಕಬೋರ್ಡಿನಿಂದ ಬಟ್ಟೆ ತೆಗೆಯುತ್ತ ನಿಂತಳು. ಅವ ಅವಳನ್ನೇ ನೋಡುತ್ತ ನಿಂತ. ಅವನ ನೋಟ ಸೀರೆಯಿಂದ ಇಣುಕಿದ್ದ ಅವಳ ಬೆಳ್ಳನೆಯ ಸೊಂಟದ ಮೇಲಿತ್ತು. ತಗೊಳ್ಳಿ ಎನ್ನುತ್ತ ಬಟ್ಟೆ ತೆಗೆದು ಅವನತ್ತ ನೋಡಿದ ಪೂರ್ಣಳಿಗೆ ಅವನ ಪ್ರೀತಿಯ ನೋಟ ಅರ್ಥವಾಗಿ ತನ್ನ ಸೆರಗನ್ನು ಸರಿಮಾಡಿಕೊಂಡಳು ನಾಚುತ್ತ. ಅವಳ ಮೊಗವನ್ನೇ ರಸಿಕತೆಯಿಂದ ದಿಟ್ಟಿಸುತ್ತ ಅವಳ ಕೈಯಲ್ಲಿನ ಬಟ್ಟೆ ತೆಗೆದುಕೊಂಡನವ ಮಾತನಾಡದೆ. ಬೇಗ ತಯಾರಾಗಿ ಬನ್ನಿ, ಎಲ್ರೂ ತಿಂಡಿ ತಿನ್ನೋದಕ್ಕೆ ಕಾಯ್ತಿದಾರೆ ಮೆತ್ತಗೆ ಎಂದವಳೇ ಹೊರನಡೆದವಳು ಏನಾಗಿದೆ ಇವತ್ತು ಇವರಿಗೆ, ಯಾಕೋ ಒಂಥರ ನೋಡ್ತಿದಾರೆ ಎನ್ನುತ್ತ ಮೆಟ್ಟಿಲಿಳಿದು ಬಂದಳು. ಭಾರ್ಗವ್ ಕೆಳಗಿಳಿದು ಬಂದಾಗ ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನಲು ಕುಳಿತರು. ಪೂರ್ಣ ಎಲ್ಲರ ತಟ್ಟೆಗೂ ಲಡ್ಡು ಇಟ್ಟು ಭಾರ್ಗವನ ತಟ್ಟೆಗೆ ಬೇಕೆಂದೇ ಲಡ್ಡು ಇಡದೆ ಕುಳಿತಳು. ಅದನ್ನು ಎಲ್ಲರೂ ಗಮನಿಸಿ ನಗುತ್ತ ಕುಳಿತರು. ಏಯ್ ಶುಗರ್ಲೆಸ್, ಎಲ್ರ ತಟ್ಟೆಗೂ ಲಡ್ಡು ಇಟ್ಟಿದ್ದೀಯ ತಾನೆ, ನನ್ನ ತಟ್ಟೆಗೆ ಯಾಕೆ ಇಟ್ಟಿಲ್ಲ ಗದರಿಸಿ ಕೇಳಿದ ಪಕ್ಕದಲ್ಲಿ ಕುಳಿತವಳನ್ನು. ನೀವು ಡಯಟ್ ಮಾಡ್ತೀರಾ ಅಲ್ವಾ, ಅದಕ್ಕೆ ಇಟ್ಟಿಲ್ಲ ಅವನನ್ನು ಕಾಡುತ್ತಿದ್ದಳು ಎಲ್ಲರ ಮುಂದೆ. ಪೂರ್ಣ, ಲಡ್ಡು ತಿನ್ನುವಾಗ ಎಲ್ಲ ಡಯಟ್ನೂ ಮರೀತಾನೆ ಅಣ್ಣ ಎಂದ ಆಯುಷ್. ಅಯ್ಯೋ, ಹಾಗಂತ ಲಡ್ಡು ಕೊಟ್ಬಿಡ್ಲಾ ಅವ್ರಿಗೆ ನಾನು, ಅವ್ರು ಮರೆತುಬಿಟ್ರು ಅಂತ ನಾನು ಮರೀಬಾರದು ಅಲ್ವಾ ಎಂದಳು ನಾಟಕೀಯವಾಗಿ. ಅದೆಷ್ಟೇ ಕಾಡ್ತೀಯ ನೀನು ನನ್ನ ಮೊಮ್ಮಗನ, ಅವನಿಗೆ ಲಡ್ಡು ಅಂದರೆ ಇಷ್ಟ. ಅದರಲ್ಲೂ ನೀನು ಮಾಡಿರೋ ಲಡ್ಡುನ ಅವನು ಬಾಯಿ ಚಪ್ಪರಿಸ್ಕೊಂಡು ತಿಂತಾನೆ. ನೀನು ಕಾಡ್ತಿದ್ದೀಯ ಅವನಿಗೆ, ಕೊಡು ಲಡ್ಡುನ ಪ್ರೀತಿಯಿಂದ ರೇಗಿದರು ಪದ್ಮಜ್ಜಿ. ಎಲ್ಲರೂ ನಕ್ಕರು ಅವರ ಮಾತಿಗೆ. ಭಾರ್ಗವ್ ಮಾತ್ರ ಮುಖ ಊದಿಸಿಕೊಂಡು ಕುಳಿತಿದ್ದ. ಅತ್ತೆ, ನಿಮ್ಮ ಮೊಮ್ಮಗ ನನ್ನ ಸೊಸೆನ ಕಾಡಿಸೋದಿಲ್ವಾ ಸೊಸೆಯ ಪರ ಶರಾವತಿ ಎಂದರು. ಪೂರ್ಣ ಭಾರ್ಗವನನ್ನೇ ನೋಡುತ್ತಾ ಅವನ ತಟ್ಟೆಗೆ ಲಡ್ಡು ಇಟ್ಟಳು. ಇವಳು ಮಾಡೋ ಲಡ್ಡು ನೀನು ಮಾಡೋ ಅಷ್ಟು ರುಚಿಯಾಗಿ ಏನೂ ಇರೋದಿಲ್ಲ ಅಜ್ಜಿ ಎಂದನವ ಅವಳನ್ನು ಕೆಣಕಲೆಂದು. ಹೌದಾ, ಮತ್ಯಾಕೆ ತಿಂತಿದ್ದೀರಾ ಕೊಡಿ ಎಂದಳು ಪೂರ್ಣ. ಸರಿಯಾಗಿ ಮಾಡಿದ್ಯೋ ಇಲ್ವೋ ಅಂತ ನೋಡ್ತಿದ್ದೀನಿ ಅಷ್ಟೇ ಎಂದನವ ಅಹಂಕಾರಿ. ನಾನು ಸರಿಯಾಗೇ ಮಾಡ್ತೀನಿ. ಆದರೂ ನಾನು ನಿನಗಿಂತ ಚೆನ್ನಾಗಿ ಲಡ್ಡು ಕಟ್ತೀನಿ, ನೀನೇ ನೋಡಿದ್ಯಲ್ಲ ಎಂದ ಭಾರ್ಗವ್ ಅಂದು ತಾನು ಲಡ್ಡು ಕಟ್ಟಿದ್ದ ಗುಟ್ಟನ್ನು ಹೇಳಿಬಿಟ್ಟ. ಏನು, ನೀನು ಲಡ್ಡು ಕಟ್ತೀಯಾ ತಕ್ಷಣ ಕೇಳಿತು ಪದ್ಮಜ್ಜಿ. ತಲೆ ಕೆಳಗಿಳಿಸಿ ಮುಖ ಕಿವುಚಿದ ಭಾರ್ಗವ್ ಎಲ್ಲರ ಮುಂದೆ ನಾಚಿಕೆಯಾಗಿ. ಪೂರ್ಣ ನಗುತ್ತಿದ್ದಳು ಅವನಾಗಿಯೇ ಸಿಕ್ಕಿಬಿದ್ದಿದ್ದರಿಂದ. ಹ್ಞೂ, ಅಣ್ಣ ಮಸಾಲ ಫ್ಯಾಕ್ಟ್ರಿ ಬಿಟ್ಟು ಲಡ್ಡು ಫ್ಯಾಕ್ಟ್ರಿ ಓಪನ್ ಮಾಡೋ ಐಡಿಯಾ ಏನಾದರೂ ಇದೆಯಾ ರೇಗಿಸಿದ ಆಯುಷ್.
ಆ ಥರ ಏನಿಲ್ಲ ಆಯು. ಕೆಲವರು ನಮ್ಮಿಂದ ಸಹಾಯ ತಗೊಂಡು ಹೀಗೆ ಎಲ್ರ ಮುಂದೆ ನಮ್ಮನ್ನ ಅಣಕಿಸ್ತಾರೆ ಪೂರ್ಣಳನ್ನು ಓರೆಗಣ್ಣಿನಿಂದ ನೋಡುತ್ತ ಎಂದ ಭಾರ್ಗವ್. ಅವಳು ನಗುತ್ತಿರುವುದಕ್ಕೆ ಹುಸಿಮುನಿಸವನಿಗೆ. ಅಯ್ಯೋ ನಾನು ಹೇಳಿಲ್ಲ, ನೀವು ಲಡ್ಡು ಕಟ್ಟಿದ್ದನ್ನ ನೀವೇ ಹೇಳ್ಕೊಂಡಿದ್ದು ಎಂದಳು ಪೂರ್ಣ. ಇವರಿಬ್ಬರೂ ಹೀಗೆ ಯಾವಾಗಲೂ ಖುಷಿಯಾಗಿರಬೇಕು ಅಷ್ಟೇ ಅವರಿಬ್ಬರ ಕೋಳಿ ಜಗಳ ನೋಡಿ ಎಂದುಕೊಂಡರು ಶರಾವತಿ ಮನದಲ್ಲಿ. ಅವರಿಬ್ಬರನ್ನು ಕಾಡುತ್ತಾ ಮಾತು ಮುಗಿಸಿದಾಗ ಅಮೃತ, ನೀನು ಆಶ್ರಮಕ್ಕೆ ಹೋಗ್ತಿದೀಯಾ ಅಲ್ವಾ ಕೇಳಿದರು ಶರಾವತಿ. ಹಾಂ ಅತ್ತೆ, ನೀವು ಬನ್ನಿ ಎಲ್ರೂ ಹೋಗೋಣ ಕರೆದಳು ಗೌರವದಿಂದ. ಆಯುಷ್ ನಿನ್ನ ಜೊತೆ ಬರ್ತಾನೆ ಈಗ ನಾನು ಆಫೀಸ್ಗೆ ಹೋಗಿ ಆಮೇಲೆ ಆಶ್ರಮಕ್ಕೆ ಬರ್ತೀನಿ. ನೀವು ಹೋಗುವಾಗ ಒಂದಿಷ್ಟು ಬಟ್ಟೆ, ತಿಂಡಿ, ಸ್ವೀಟ್ಸ್ ಮತ್ತು ಮಕ್ಕಳಿಗೆ ಏನಾದರೂ ಅವಶ್ಯಕತೆ ಇದ್ದರೆ ತಗೊಂಡು ಹೋಗಿ ಎಂದರು. ಆಗಲಿ ಅಮ್ಮ, ನಾವು ಎಲ್ಲನೂ ಖರೀದಿ ಮಾಡೋ ಅಷ್ಟರಲ್ಲಿ ನೀವು ಆಶ್ರಮಕ್ಕೆ ಬರ್ತೀರಾ ಎಂದ ಆಯುಷ್. ಭಾರ್ಗವ್ ತಿಂಡಿ ತಿನ್ನುತ್ತಲೇ ಅವರ ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಸಂಜೆ ಮನೆಗೆ ಬೇಗ ಬನ್ನಿ. ಭಾರ್ಗವ್ ನೀನು ಅಷ್ಟೇ. ಎಲ್ಲರೂ ಮೊದಲು ದೇವಸ್ಥಾನಕ್ಕೆ ಹೋಗಿ ಬರೋಣ, ಸಂಜೆ ಪೂಜೆಗೆ ಹೇಳಿದ್ದೀನಿ ದೇವಸ್ಥಾನದಲ್ಲಿ ಎಂದರು. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬನ್ನಿ ಎಲ್ಲರೂ, ಸ್ಪೆಷಲ್ ಅಡುಗೆ ಮಾಡ್ತೀನಿ ಎಂದಳು ಪೂರ್ಣ. ಹಾಗಾದರೆ ನಾನು ಮೊದಲು ಬರೋದಿಲ್ಲ ಎಂದ ಭಾರ್ಗವ್. ಹೀಗೆ ಹೇಳಿ ಎಲ್ರಿಗಿಂತ ಮೊದಲು ನೀನೇ ಇರ್ತೀಯ ಅಣ್ಣ ಮನೆಯಲ್ಲಿ ಎಂದ ಆಯುಷ್. ಇಲ್ಲ, ಇವತ್ತು ಬರೋದಿಲ್ಲ, ಸಂಜೆನೇ ಬರೋದು ನಾನು ಎಂದ ಪೂರ್ಣಳನ್ನು ನೋಡುತ್ತಾ ಹಠ ಹಿಡಿದವರಂತೆ. ಅವನ ಮಾತಿಗೆ ಮೂಗು ತಿರುವಿದಳು ಪೂರ್ಣ. ಹೀಗೆ ಮಾತುಗಳಲ್ಲಿ ತಿಂಡಿ ಮುಗಿಸಿದಾಗ ಭಾರ್ಗವ್ ತನ್ನ ಕೋಟ್ ಹಿಡಿದು ಕಂಟಿ ಎಂದು ಕೂಗುತ್ತಾ ಹೊರನಡೆದ. ಅಡುಗೆ ಮನೆಯ ಬಳಿಯಿದ್ದ ಪೂರ್ಣ ತಕ್ಷಣ ಓಡಿದಳು ಬಾಗಿಲಿಗೆ. ಅವ ಕಾರಿನ ಡೋರ್ ತೆಗೆಯುವ ಮೊದಲೇ ಹೊರಬಂದವಳು ಭಾರ್ಗವ್ ಎಂದು ಕೂಗಿ ತಡೆದಳು ಅವನನ್ನು. ಅವ ಅವಳತ್ತ ತಿರುಗಿ ಏನು ಎಂದು ಕೇಳಿದ. ಮಧ್ಯಾಹ್ನ ಬರೋದಿಲ್ವಾ ನೀವು ಊಟಕ್ಕೆ? ಅವ ಬರದಿದ್ದರೆ ಬೇಸರ ಅವಳಿಗೆ. ಹಾಗಾಗಿ ಮತ್ತೆ ಕೇಳಲು ಬಂದಿದ್ದಳು. ಕಾರಿನಲ್ಲಿ ತನ್ನ ಬ್ಯಾಗ್ ಇಟ್ಟು ಅವಳ ಬಳಿ ಬಂದವ ಮಧ್ಯಾಹ್ನ ನಾನು ಊಟಕ್ಕೆ ಮನೆಗೆ ಬರಬೇಕು, ಯಾಕಂದರೆ ನೀನು ಸ್ಪೆಷಲ್ ಅಡುಗೆ ಮಾಡ್ತಿದ್ದೀಯಾ ಕೇಳಿದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಹೌದೆಂಬಂತೆ ತಲೆ ಆಡಿಸಿದಳು. ಸರಿ ಬರ್ತೀನಿ ಅವನೆಂದಾಗ ಅವಳ ಮುಖವರಳಿತು. ಆದರೆ ಒಂದು ಕಂಡೀಷನ್ ಎಂದಾಗ ಏನದು ಎಂದು ಗೊಂದಲದಿಂದ ಕೇಳಿದಳು. ಆರನೇ ಮುತ್ತು ಕೊಡ್ತೀನಿ ಅಂತ ಹೇಳು ಬರ್ತೀನಿ ಎಂದ. ಅದೆಲ್ಲ ಆಗೋದಿಲ್ಲ ಎಂದಳು ನಾಚುತ್ತಾ. ಸರಿ ಬಿಡು, ನಾನು ಬರೋದಿಲ್ಲ. ನಾನು ಕೇಳಿದ್ದಕ್ಕೆ ಓಕೆ ಅನ್ನೋದಾದರೆ ಕಾಲ್ ಮಾಡು ಬರ್ತೀನಿ, ಇಲ್ದಿದ್ರೆ ಬರೋದಿಲ್ಲ ಎಂದವ ಕಾರ್ ಹತ್ತಿ ನಡೆದು ಬಿಟ್ಟ. ಅಹಂಕಾರಿ, ಅದೆಷ್ಟು ಕಾಡ್ತಾನೆ ಎಂದುಕೊಳ್ಳುತ್ತಾ ಒಳಗೆ ಹೋಗಲು ತಿರುಗಿದಾಗ ಶರಾವತಿ ಎದುರಿಗೆ ಬಂದರು. ಏನಂತೆ ಪೂರ್ಣ, ಏನೋ ಓಕೆ ಅನ್ನೋದಾದರೆ ಕಾಲ್ ಮಾಡು ಅಂತಿದ್ದ? ಸರಿಯಾಗಿ ಅವನ ಮಾತು ಕೇಳದೆ ಅವಳನ್ನು ಕೇಳಿದರು. ಅವರ ಮಾತಿಗೆ ಉತ್ತರಿಸಲಾಗದೆ ಏನಿಲ್ಲ ಅತ್ತೆ ಎಂದಳು. ಸರಿ ನಾನು ಹೋಗಿ ಬರ್ತೀನಿ ಎಂದು ಅವರು ಆಫೀಸಿಗೆ ನಡೆದರು. ಇತ್ತ ಕೋಣೆಗೆ ಬಂದ ಆಯುಷ್ ಮತ್ತು ಅಮೃತ ಆಶ್ರಮಕ್ಕೆ ಹೋಗಲು ತಯಾರಾದರು. ನಿನಗೆ ಗಿಫ್ಟ್ ಏನು ಬೇಕು ಕೇಳು ಅಮ್ಮು ಅವಳ ಭುಜದ ಮೇಲೆ ಕೈಯಿಟ್ಟು ಎಂದ ಆಯುಷ್ ಇನ್ನೇನು ಹೊರಡಬೇಕೆನ್ನುವಾಗ.
ನಾನನ್ಕೊಂಡಿದ್ದೆ ನೀವು ನನಗೇನೋ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀರಾ ಅಂತ ಮಗುವಂತೆ ಮುನಿಸಲ್ಲಿ ಎಂದಳು ಅವನ ಅಂಗಿಯ ಗುಂಡಿಯ ಜೊತೆ ಆಟವಾಡುತ್ತ. ಸರ್ಪ್ರೈಸ್ ಕೊಡ್ಬೇಕು ಅನ್ನೋ ಯೋಚನೆ ನನಗೇನಿಲ್ಲ ಸುಳ್ಳಾಡಿದವ ಅವಳಿಗೆಂದೇ ಉಡುಗೊರೆ ತಂದಿಟ್ಟಿದ್ದ ಆಗಲೇ. ಸಂಜೆ ಎಲ್ಲರ ಮುಂದೆ ಕೊಟ್ಟರಾಯಿತೆಂದು ಈಗ ಕೊಡದೆ ಉಳಿದಿದ್ದ. ಹೌದಾ, ಸೋ ಅನ್ ರೊಮ್ಯಾಂಟಿಕ್ ನೀವು ಎಂದಳು ಅವನ ಕೊರಳಿಗೆ ಕೈ ಹಾಕಿ. ಈಗ ಹೇಳು ನಿನಗೆ ಏನು ಗಿಫ್ಟ್ ಬೇಕು? ನನಗೆ ಗಿಫ್ಟ್ ಈಗ ಬೇಡ, ರಾತ್ರಿ ಬೇಕು ಎಂದಳು ಅವನ ಕೆನ್ನೆ ಹಿಂಡುತ್ತ. ರಾತ್ರಿ ಯಾಕೆ? ಕೇಳಿದವನಿಗೆ ಅವಳ ತುಂಟ ಮಾತುಗಳ ಅರ್ಥ ಗೊತ್ತಿತ್ತು. ಗೊತ್ತಿದ್ದೂ ಕೇಳ್ಬೇಡಿ, ಇದನ್ನೆಲ್ಲ ತಿಳ್ಕೊಳ್ಳದೆ ಇರೋ ಅಷ್ಟು ಮುಗ್ಧರಲ್ಲ ನೀವು, ಬನ್ನಿ ಈಗ ಎಂದು ಬಾಗಿಲತ್ತ ತಿರುಗಿದವಳ ಕೈ ಹಿಡಿದ ಆಯುಷ್ ತನ್ನತ್ತ ಅವಳನ್ನೆಳೆದು ತನ್ನ ತೋಳುಗಳಲ್ಲಿ ಬಂಧಿಸಿ ಹಿಡಿದ ಅವಳ ಸೊಂಟ ಬಳಸಿ. ಲೇಟಾಗುತ್ತೆ ಆಯುಷ್, ಬನ್ನಿ ಹೋಗೋಣ ಎಂದಳು ಅಮೃತ ನಾಚಿ. ಒಂದು ಮುತ್ತು ಕೊಡೋದು ಲೇಟ್ ಆಗೋದಿಲ್ಲ ಅನ್ಕೋತೀನಿ ಎಂದವ ಅವಳ ತುಟಿಗಳನ್ನು ತನ್ನ ತುಟಿಗಳ ವಶಕ್ಕೆ ಕೊಟ್ಟು ನಿಮಿಷಗಳ ನಂತರವೇ ಹೊರಬಂದಿದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.